ಇವತ್ತು ಅದರಲ್ಲಿ ರಾಜೀನಾಮೆ ಕೊಡಬೇಕಾಗಿತ್ತು ಸಿದ್ದರಾಮಯ್ಯ ಇಲ್ಲಿವರೆಗೆ ಇನ್ನು ಮುಂದಾದರೂ ಇವತ್ತಿನ ನಾವು ಕೊಡಲೇಬೇಕಾಗ್ತದೆ ಅದನ್ನ ಮರೆ ಮಾಚುವ ಸಲುವಾಗಿ ಅದನ್ನ ಜನರಿಂದ ಅದನ್ನ ಡೈವರ್ಷನ್ ಮಾಡೋ ಸಲುವಾಗಿ ಈ ರೀತಿ ಸಿಟಿ ಟಿ ರಿವ್ಯೂ ಅರೆಸ್ಟ್ ಮಾಡೋದು ಬಿ ಜೆ ಪಿ ಲೀಡರ್ಸ್ ಮೇಲೆ ಕೇಸ್ ಹಾಕೋದು ಕೋವಿಡ್ ಅಂತ ಹೇಳಿ ಜಸ್ಟಿಸ್ ಕುಂಡಾ ಅವ್ರ ಕೈಯಿಂದ ಮಧ್ಯಂತರ ವರದಿ ಅಂತ ತೆಗೆದುಕೊಂಡು ಅದರ ಆಧಾರ ಮೇಲೆ ಎಫ್ ಐ ಆರ್ ಫೈಲ್ ಮಾಡಿ ನಾನು ಜಗತ್ತೇ ನೋಡಿಲ್ಲ ನಾನು ಮೂವತ್ತ್ ನಲ್ವತ್ತು ವರ್ಷದ ರಾಜಕಾರಣದಲ್ಲಿ ನೋಡಿಲ್ಲ ಇವತ್ತು ಯಾವುದೋ ಒಂದು ಆಯೋಗದ ರಿಪೋರ್ಟ್ ಬರ್ತಾರೋ ಜುಡಿಷಿಯಲ್ ಎನ್ಕ್ವೈರಿ ರಿಪೋರ್ಟ್ ಬರ್ತಾವೆ ಕ್ಯಾಬಿನೆಟ್ ಹೋಗಿ ಆ್ಯಕ್ಷನ್ ರಿಪೋರ್ಟ್ ರಿಪೋರ್ಟು ಅಲ್ಲಿ ಅಪ್ರೂವಲ್ ಆದಮೇಲೆ ಆ್ಯಕ್ಷನ್ ತಗೊಳ್ಳೋ ಬಗ್ಗೆ ಮತ್ತು ಇನ್ವೆಸ್ಟಿಗೇಷನ್ ನಡೀತದೆ ಆದರೆ ಇಲ್ಲಿ ಯಾವುದೂ ಇಲ್ಲ ಕುಂಡವ್ರದ ರಿಪೋರ್ಟ್ ಬಂತು ಮಧ್ಯಂತರ ರಿಪೋರ್ಟು ಪೂರ್ಣ ಪ್ರಮಾಣದ ರಿಪೋರ್ಟ್ ಬಂದಿಲ್ಲ ಅದರ ಆದಮೇಲೆ ಎಫ್ ಐ ರಾಜಕೀಯ ಒಂದು ಹುಂಡಾರ ರಾಜಕೀಯವಾಗಿ ಅಪೋಜಿ ಅಪೋಸಿಷನ್ ಒಂದು ಒಂದು ಹಣದಲ್ಲಿ ರಾಜೀನಾಮೆ ಕೊಡಬೇಕಾಯಿತು ಸಿದ್ದರಾಮಯ್ಯ ಇಲ್ಲಿವರೆಗೆ ಆಯಿತು ಇನ್ನು ಮುನ್ನೂ ಇವತ್ತಿಲ್ಲಿ ನಾವು ಕೊಡಲೇಬೇಕಾಗ್ತದೆ ಅದನ್ನು ಮರೆ ಮಾಚುವ ಸಲುವಾಗಿ ಅದನ್ನು ಜನರಿಂದ ಅದನ್ನು ಡೈವರ್ಷನ್ ಮಾಡೋ ಶುರುವಾಗಿ ಈ ರೀತಿ ಸಿಟಿ ರಿವ್ಯೂ ಅರೇಸ್ಟ್ ಮಾಡೋದು ಬಿ ಜೆ ಪಿ ಲೀಡರ್ಸ್ ಮೇಲೆ ಕೇಸ್ ಹಾಕೋದು ಕೋವಿಡ್ ಅಂತೇಳಿ ಜಸ್ಟಿಸ್ ಅವ್ರ ಕೈಯಿಂದ ಮಧ್ಯಂತರ ಅಂತ ತೆಗೆದುಕೊಂಡು ಅದರ ಆಧಾರದಲ್ಲಿ ಎಫ್ ಐ ಆರ್ ಫೈಲ್ ಮಾಡಿದ ನಾನು ಜಗತ್ತಿನಲ್ಲಿ ನೋಡಿಲ್ಲ ನಾನು ಮೂವತ್ತ್ನಾಲ್ವತ್ತು ವರ್ಷದ ರಾಜಕಾರಣದಲ್ಲಿ ನೋಡಿಲ್ಲ ಇವತ್ತು ಯಾವುದೋ ಒಂದು ಆಯೋಗದ ರಿಪೋರ್ಟ್ ಬರ್ತಾರೋ ಜುಡಿಷಿಯಲ್ ಎನ್ಕ್ವೈರಿಗೆ ರಿಪೋರ್ಟ್ ಬರ್ತಾವೆ ಕ್ಯಾಬಿನೆಟ್ಗೆ ಹೋಗಿ ಆ್ಯಕ್ಷನ್ ತೆಗೆದು ರಿಪೋರ್ಟು ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಆದ ಮೇಲೆ ಆ್ಯಕ್ಷನ್ ತೊಗೊಳ್ಳೋ ಬಗ್ಗೆ ಮತ್ತು ಇನ್ವೆಸ್ಟಿಗೇಷನ್ ನಡೀತದೆ ಆದರೆ ಇಲ್ಲಿ ಯಾವುದೂ ಇಲ್ಲ ಹುಂಡವ್ರದ್ ರಿಪೋರ್ಟ್ ಬಂತು ಭದ್ರತೆ ರಿಪೋರ್ಟು ಪೂರ್ಣ ಪ್ರಮಾಣದ ರಿಪೋರ್ಟ್ ಬಂದಿಲ್ಲ ಅದರ ಆದ್ಮೇಲೆ ಎಫ್ಐಆರ್ ಹಾಕಿದ್ರೆ ರಾಜಕೀಯ ಒಂದು ಹುಂಡಾರ ರಾಜಕೀಯವಾಗಿ ಅಪೋ ಅಪೋವಿಷ್ ಒಂದು